ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಾನು, ನನ್ನ ಫ್ರೆಂಡ್ ಹೆಸರು ಬಂದ್ಬಿಟ್ಟು ಅವಂತಿಕಾ. ಯಾರ್ತಿಕಾ? ಅವಂತಿಕಾ. ಯಾರ್ದು? ಅವಂತ ಕರಿತಿಕಾ ಅಲ್ಲ ಕಣೆ, ನಿನ್ನ ಹೆಸರು ಅವಂತಿಕಾ. ಸಾರಿ ಸಾರಿ, ಮರ್ತೋಗ್ಬಿಟ್ಟಿದ್ದೆ. ಅಮ್ಮ ನೀನ್ ಮರ್ತೋಗ್ಬಿಡ್ತೀಯಾ? ಓಕೆ, ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ. ಎಸ್, ಏನ್ ಪ್ರೋಗ್ರಾಮ್? ಓ, ನಾನೇ ಹೇಳೋದ್ ಮರ್ತೋಗ್ಬಿಟ್ಟಿದ್ದೆಲ್ಲ. ಎಸ್, ನಾನು ಇವತ್ತು ವೆಂಟ್ರಿಲಾಕಿಸಮ್ ಮಾಡ್ತಾ ಇದ್ದೀನಿ. ಏನು ವೆಂಟ್ರಿಲಾಕಿಸಮ್? ಏನೇನು? ವೆನ್ಲುಲುಲುಲು ಅಲ್ಲ, ವೆಂಟ್ರಿಲಾಕಿಸಮ್. ಹಂಗಂದ್ರೆ ಏನು? ಬಾಯಿ ಮುಚ್ಕೊಂಡ್ಬಿಟ್ಟು ಮಾತಾಡೋದು ಅಂತ. ಬಾಯಿ ಮುಚ್ಕೊಂಡ್ಬಿಟ್ಟು ಮಾತಾಡಿದ್ರೆ ಸೌಂಡ್ ಎಲ್ಲಿಂದ ಬರುತ್ತೆ? ಛೀ ಛೀ, ಸೌಂಡ್ ಎಲ್ಲಿಂದ ಬರಲ್ಲ ಕಣೆ, ಬಾಯಿ ಮುಚ್ಕೊಂಡ್ಬಿಟ್ಟು ಮಾತಾಡಿದ್ರೆ. ಕತೆ ಕತೆ ಎಲ್ಲಿಂದ ಬರುತ್ತೆ? ಅಮ್ಮ, ಇದೊಂದು ಟ್ಯಾಲೆಂಟ್. ಎಸ್ ಎಸ್, ಗೊತ್ತಾಗ್ತಿದೆ, ಇದು ಟಾಯ್ಲೆಟ್. ಟಾಯ್ಲೆಟ್ ಅಲ್ಲ, ಟ್ಯಾಲೆಂಟ್ ಅಂದ್ರೆ ಕಲೆ. ಹಾ, ಏನೇನು ಕೊಲೆ? ಕೊಲೆ ಅಲ್ಲ ಕಣೆ, ಕಲೆ. ಕೊಲೆ ಮೆಂಟ್ಲು ನೀನು. ಓಕೆ, ಸ್ಟಾರ್ಟ್ ಮಾಡೋಣ. Yes yes, why not? So ಯಾವ್ದಾದ್ರು ಒಂದು ಸಾಂಗ್ ಆಡ್ತೀಯಾ? ಎಸ್, ಸಾಂಗ್ ಆಡ್ತೀನಿ. ಯಾವ ಸಾಂಗ್ ಆಡ್ತೀಯಾ? ಯಾವ್ದು ಆಡ್ತೀಯಾ? ನಿಂಗೆ ಯಾವ್ದು ಇಷ್ಟ? ಎಲ್ಲ ಇಷ್ಟ. ಎಲ್ಲ ಇಷ್ಟ. ಎಸ್. ಯಾವ್ದಾದ್ರು ಒಂದು ಸಾಂಗ್ ಆಡು ನೋಡ. ಯಾವ್ದು? ಯಾವ್ದು ಬರುತ್ತೆ ಅದಾಡು. ಓಕೆ. ಚಳಿಯಾಗ್ತಿದೆ, ತೊಟ್ಟಿಗಳಾಗ್ತಿದೆ, ಕಡಗಾರದಿ ಅದು. ಚಿಚಿ, ನೀನು ಹುಡುಗಿ ನಾನು ಹುಡುಗಿ, ಚಿಚಿ, ಟೇಸ್ಟ್ ಚೆನ್ನಾಗಿಲ್ಲ. ಓ, ಮತ್ತೆ ನಿನ್ ಟೇಸ್ಟ್ ಯಾವ ಥರ ಇದೆ? ಅಯ್ಯೋ, ನನ್ನ ಟೇಸ್ಟ್ ಇಲ್ಲಿ ಯಾರು ಇಲ್ಲ. ಓ, ನಿನ್ ಟೇಸ್ಟ್ ಪ್ರಕಾರ ಯಾರು ಇಲ್ಲ. ಎಸ್, ಯಾರು ಇಲ್ಲ, ಎಲ್ಲರೂ ಓಲ್ಡ್ ಮಾಡಲ್. ಎಲ್ಲರೂ ಓಲ್ಡ್ ಮಾಡಲ್ಲ. ಎಸ್, ಎಲ್ಲರೂ ಓಲ್ಡ್ ಆಗಿದ್ದಾರೆ. ಅಲ್ಲಿ ನೋಡಿ, ಯಾರೋ ನ್ಯೂ ಆಗಿ ಕಾಣಿಸ್ತಾ ಇದ್ರೆ. ಸನ್ಲೈಟ್. ಸನ್ಲೈಟಾ? ಎಸ್ ಎಸ್, ಅಲ್ಲಿ. ಓ ಅಲ್ಲ. ಓಕೆ, ನೀನು ಮತ್ತೇನ್ ಮಾಡ್ತೀಯಾ? ಎಲ್ಲ ಮಾಡ್ತೀನಿ. ಓ, ಎಲ್ಲ ಮಾಡ್ತೀಯಾ? ಅವಂತಿಕಾ? ಎಸ್. ಅಂದಂಗೆ ಮೊನ್ನೆ ಯಾಕೆ ನಿಮ್ಮ ಮನೆ ಹತ್ರ ತುಂಬಾ ಜನ ಸೇರ್ಕೊಂಡ್ರಿ ಇದ್ದು? ಹಾ, ಅದ ನಂಗೆ ಅಳಿಯಂದ್ರ ಬರ್ತಾ ಇದಾರೆ ಅಂತ ಎಲ್ರಿಗೂ ಇಂಗ್ಲೀಷಲ್ಲಿ ಹೇಳ್ಕೊಂಡ್ಬಿಟ್ಟು ಬಂದೆ. ಹಾ, ನಿಮ್ಮ ಹಳೆಯಂದ್ರು ಬರ್ತಾರೆ ಅಂತ ಬಿಟ್ಟು ಎಲ್ರಿಗೂ ಇಂಗ್ಲೀಷಲ್ಲಿ ಹೇಳ್ಕೊಂಡ್ಬಿಟ್ಟು ಬಂದೆ. ಅದಕ್ಕೆ ಯಾಕೆ ಅಷ್ಟೊಂದು ಜನ ಸೇರಿದ್ರು? ಏನಂತ ಹೇಳ್ದೆ ಇಂಗ್ಲೀಷಲ್ಲಿ? ಸನಿ ಲಿಯೋನ್ ಬರ್ತಾ ಇದ್ದಾಳೆ. ಏನಂದೆ? ಸನ್ನಿ ಲಿಯೋನ್ ಬರ್ತಾ ಇದ್ದಾಳೆ. ಸನ್ನಿ ಲಿಯೋನ್ ಬರ್ತಾ ಇದ್ದಾಳೆ ಅಂತ. ಎಸ್. ಅದು ಸನ್ನಿ ಲಿಯೋನ್ ಅಲ್ಲ ಕಣಿ, ಸನ್ ಇನ್ ಲಾ. ಅಯ್ಯೋ, ಈ ಇಂಗ್ಲಿಷ್ದವ್ರು ಏನೇನೋ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ಅವ್ರೇನು ಚೇಂಜ್ ಮಾಡಿಲ್ಲ, ನೀನೇ ಚೇಂಜ್ ಮಾಡಿದ್ರು. ಜಾನು, ಒಂದ್ ಡೌಟ್. ಏನ್ ಡೌಟು? ಸನ್ನಿ ಲಿಯೋನ್ಗೂ ಸನ್ನಿ ಲಿಯೋನ್ಗೂ ಏನು ವ್ಯತ್ಯಾಸ? ಸನ್ನಿ ಲಿಯೋನು ಸನ್ನಿಲ್ಲ ನನಗೆ ಗೊತ್ತಿಲ್ಲ. ಏಯ್ ಹೇಳು. ಸನ್ನಿ ಲಿಯೋನ್ ವಿಡಿಯೋದಲ್ಲಿ ಬರ್ತಾಳೆ, ಸನ್ನಿ ಲಿಯೋನ್ ನಿಮ್ಮ ಮನೆಗೆ ಬರ್ತಾನೆ. ಆ, ಹಂಗೆ ಹಂಗೇನೆ ಇಲ್ಲಿ ಎಲ್ರಿಗೂ ಡೌಟ್ ಇದೆ, ನಿನ್ನ ಹೆಸರು ಯಾಕೆ ಅವಂತಿಕಾ ಅಂತ ಬಿಟ್ಟು ಇಟ್ಟಿದ್ದಾರೆ ಅಂತ. ಎಕ್ಸ್ಪ್ಲೇನ್ ಮಾಡ್ತೀಯಾ? ಎಸ್ ಎಸ್, ನನ್ನ ಹೆಸರು ಬಂದು ಅವನ್, ನಮ್ಮ ಅಕ್ಕ ಹೆಸರು ಬಂದು ತಿಕ್ಕೇಗೌಡ. ಹ? ತಿಕ್ಕೇಗೌಡನ? ಎಸ್. ಇದ್ಯಾವ್ದು ಇದು ತಿಕ್ಕೇಗೌಡ? ತಿಪ್ಪೇಗೌಡ ಕೇಳಿದ್ದೀನಿ, ಇದ್ಯಾವ್ದು ಇದು ತಿಕ್ಕೇಗೌಡ? ಅಯ್ಯೋ, ನನ್ನ ತಂದೆ ಎಲ್ರಿಗೂ ತಿಕ್ತಾ ಇದ್ರು, ಅದಕ್ಕೆ ತಿಕ್ಕೇಗೌಡ ಅಂತ ಇಟ್ರು. ಓ, ನಿಮ್ ತಂದೆ ಎಲ್ರಿಗೂ ತಿಕ್ತಾ ಇದ್ರ? ಎಸ್. ಎಲ್ಲಿ ತಿಕ್ತಾ ಇದ್ರು ಅಂತ ಕೇಳ್ಬೇಡ. ಹೌದು, ನಾನ್ ಕೇಳಲ್ಲಮ್ಮ, ಎಲ್ಲಾದ್ರೂ ತಿಕ್ಕೊಳ್ಳಿ, ಒಟ್ನಲ್ಲಿ ಚೆನ್ನಾಗಿ ತಿಕ್ಲಿ. ಎಸ್, ಅದಕ್ಕೆ ತಾನೇ ನನ್ಗಂದಿರೋದು. ಓ ಓ, ಅವ್ರು ತಿಕ್ಕಿದ್ಕೋಸ್ಕರ ನೀನ್ ಬಂದಲ್ವಾ? ನಾನ್ ದಡ್ಡಿ ಕಣೆ. Yes, any doubt? No, no doubt. Yes, ನೋಡಿ ಫ್ರೆಂಡ್ಸ್, ಇವಳು ದಡ್ಡಿ ಅಂತೆ. ಓಕೆ, ನೆಕ್ಸ್ಟ್ ಹೇಳೋಣ. ಎಸ್, ಹಾ, ಏನ್ ಹೇಳು? ನಿನ್ನ ಹೆಸರು ಅವನು, ನಿಮ್ಮ ಅಪ್ಪ ಬಂದ್ಬಿಟ್ಟು ತಿಕ್ಕೇಗೌಡ. ಎಸ್ ಎಸ್, ಮುಂದೆ ಕೇಳು. ಶಾರ್ಟ್ ಅಂಡ್ ಸ್ವೀಟ್ ಆಗಿರ್ಲಿ ಅಂತ ಅವನ್ ಹಿಂದೆ ಟಿ ಕೆ ಇಟ್ಟೆ. ಅವನ್ ಹಿಂದೆ ಟಿ ಕೆ ಇಟ್ರೆ ಹೆಂಗೆ ಅವಂತಿಕಾ ಅಂತ ಬಿಟ್ಟಾಗುತ್ತೆ? ಅಯ್ಯೋ, ಅವಂತಿಕಕ್ಕೆ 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 ಅಂತ ಹೇಳುತ್ತೆ. ಓ, ಅದಕ್ಕೆ ಶಾರ್ಟ್ ಅಂಡ್ ಸ್ವೀಟ್ ಆಗಿರ್ಲಿ ಅಂತ ಈ ಹೆಸರಿಟ್ಟೆ. ಹೌದಾ? ಎಸ್. ಮತ್ತೆ ಏನೇನೆಲ್ಲ ಮಾಡ್ತೀಯಮ್ಮ? ಎಲ್ಲಾನು ಮಾಡ್ತೀನಿ. ಒಂದೇ ಕ್ವಶನ್ ನೂರು ಸಲ ಕೇಳ್ತಾಳೆ. ಹೌದಾ? ಲೈಕ್ ನಾನು ಸ್ಕ್ರಿಪ್ಟ್ ಬರ್ಕೊಂಡಿರೋದು ಎಲ್ಲಾನು ಮರ್ತೋಗ್ಬಿಟ್ಟಿದೆ ಕಣೆ. ಹೋ, ದಡ್ಡಿ ದಡ್ಡಿ, ಎಲ್ಲಾನು ಮರ್ತೋಗ್ಬಿಡ್ತೀಯ. ಕ್ರೈಸ್ಟ್ ನೋಡಿ, ಇವಳು ಮರ್ತೋಗಿದ್ದಾಳೆ, ಆದ್ರೆ ನಾನ್ ಮರಿಲಿಲ್ಲ. ಓ, ನೀನು ಇಂಟೆಲಿಜೆಂಟ್ ಅಲ್ಲ? Yes, intelligent. ಏನ್ ಮಾತಾಡ್ಲಿ ಏನಿಲ್ಲ ಅಂತ ಬಿಟ್ಟು ಒಂಚೂರು ಗೊತ್ತಾಗ್ತಲ್ಲ. ಏ, ಮೊನ್ನೆ ಒಂದು ಪ್ರೋಗ್ರಾಮ್ ಬಗ್ಗೆ ಹೇಳ್ತೀನಿ. ಓ, ಮೊನ್ನೆದು ಒಂದು ಪ್ರೋಗ್ರಾಮ್ ಬಗ್ಗೆ ಹೇಳ್ತೀಯಾ? ಅಲ್ಲಿ ನೋಡು, ಫ್ಲಾಶ್ ಲೈಟ್ ಆಗ್ತಾ ಇದಾರೆ, ಇಲ್ಲಿಂದ ಓಡಿಸ್ತಾರೆ, ಬೇಗ ಬೇಗ ಹೇಳ್ಬೇಕು. ಎಸ್ ಎಸ್, ಹೇಳ್ತೀನಿ. ಆ, ಹೇಳು. ನಾನು ಮರ್ತೋಗ್ಬಿಟ್ಟೆ, ನೀನು ಮರ್ತೋಗ್ಬಿಟ್ಟ. Yes,
That's okay, that's okay. Continue, continue.
thank you.
Continue, continue.
So ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Jaanu. I am India's first transgender ventriloquist. So ನಮ್ಮ ಇಂಡಿಯಾದಲ್ಲೇ ಪ್ರಥಮ ಬಾರಿಗೆ ಒಂದು ಲೈಂಗಿಕ ಲಿಂಗತ್ವ ಅಲ್ಪಸಂಖ್ಯಾತದಲ್ಲಿ ಸೊ ವೆಂಟ್ರಿಲೋಕಿಸಮ್ನ ಕಲ್ತಿರೋದು ನಾನೇನೆ. ಸೊ ವೆಂಟ್ರಿಲೋಕಿಸಮ್ ಅಂತೆಲ್ಲ ಅಂದ್ರೆ ಲೈಕ್ ಲಿಪ್ ಮೂವ್ಮೆಂಟ್ ಆಗ್ಲಾರ್ದಂಗೆ ಮಾತಾಡೋದು.